Hello friends, Filmibeat Kannada YouTube ಚಾನೆಲ್ಗೆ ಸ್ವಾಗತ. Kurukshetra ಕ್ಕಾಗಿ ಶಿವಣ್ಣನಿಗೆ ಆಹ್ವಾನ ಬಂದಿದ್ದು ನಿಜ, ಆದ್ರೆ ಯಾವ ಪಾತ್ರಕ್ಕೆ ಅದು ನಿಮ್ಗೆ ಮುಂದೆ ಗೊತ್ತಾಗತ್ತೆ, ಈ ವಿಡಿಯೋ ನೋಡಿ. ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯಿಸಲಿರುವ Kurukshetra ಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು ಇನ್ನು ಕೆಲವು ಪಾತ್ರಗಳು ಆಯ್ಕೆಯಾಗಬೇಕಿದೆ. ಹೀಗಿರುವಾಗ ಹ್ಯಾಟ್ರಿಕ್ ಹೀರೋ Shivarajkumar Kurukshetra ದಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಆದ್ರೆ ಯಾವ ಪಾತ್ರಕ್ಕೆ ಅನ್ನೋದು ಇನ್ನು ನಿಖರವಾದ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ ಸೆಂಚುರಿ ಸ್ಟಾರ್ಗೆ Darshan Kurukshetra ದಲ್ಲಿ ಯಾವ ಪಾತ್ರಕ್ಕೆ ಆಫರ್ ಮಾಡಲಾಗಿತ್ತು ಅನ್ನೋದನ್ನ ಸ್ವತಃ ಶಿವಣ್ಣನೇ ಬೆಚ್ಚಿಟ್ಟಿದ್ದಾರೆ. Kurukshetra ದಲ್ಲಿ ಸೆಂಚುರಿ ಸ್ಟಾರ್ಗಾಗಿ ಯಾವ ಪಾತ್ರ ಮೀಸಲಿಟ್ಟಿದ್ರು ಎಂಬ ಕುತೂಹಲ ಕಾಡ್ತಾ ಇತ್ತು. ಈ ಕಾತುರಕ್ಕೆ ಈಗ ಉತ್ತರ ಸಿಕ್ಕಿದೆ. ಇನ್ನು Kurukshetra ದಲ್ಲಿ ಸೆಂಚುರಿ ಸ್ಟಾರ್, ಹೌದು, ಸದ್ಯದ ಮಾಹಿತಿ ಪ್ರಕಾರ Shivarajkumar ಅವರನ್ನ Kurukshetra ಚಿತ್ರದಲ್ಲಿ ನಟಿಸುವಂತೆ ಆಹ್ವಾನಿಸಲಾಗಿದೆ ಅಂತ ಹೇಳಲಾಗಿತ್ತು. ಈ ಸುದ್ದಿಯನ್ನ ಸ್ವತಃ Shivarajkumar ಅವರೇ ಒಪ್ಕೊಂಡಿದ್ದಾರೆ. Kurukshetra ದಲ್ಲಿ ಅಭಿನಯಿಸಲು ಆಹ್ವಾನ ಬಂದಿದೆ ಅಂತ ತಿಳಿಸಿದ್ದಾರೆ. ಇನ್ನು ಕರ್ಣನ ಪಾತ್ರಕ್ಕೆ ಶಿವಣ್ಣ. Shivarajkumar Kurukshetra ಚಿತ್ರದಲ್ಲಿ ಅಭಿನಯಿಸುವುದು ಖಚಿತವಾದ್ರೆ ಈ ಲೆಜೆಂಡ್ ನಟನಿಗೆ ಯಾವ ಪಾತ್ರ ನೀಡಬೇಕು ಅನ್ನೋದು ಚಿತ್ರತಂಡ ಮೊದಲೇ ಡಿಸೈಡ್ ಮಾಡಿದ್ಯಂತೆ. ಮೂಲಗಳ ಪ್ರಕಾರ ಶಿವಣ್ಣನಿಗಾಗಿ ಕರ್ಣನ ಪಾತ್ರ ಮೀಸಲಾಗಿ ಇಡಲಾಗಿದ್ಯಂತೆ. ಹೇಗಿದ್ರು ಶಿವಣ್ಣನಿಗೆ Darshan ಜೊತೆ ನಟಿಸುವ ಆಸೆ ಇದೆ ಅಂದ್ಮೇಲೆ Kurukshetra ಚಿತ್ರಕ್ಕಾಗಿ ಆಹ್ವಾನ ಬಂದಿದ್ದೇ ಆದಲ್ಲಿ ಶಿವಣ್ಣ ನೋ ಅಂತ ಹೇಳಲು ಸಾಧ್ಯನೇ ಇಲ್ಲ. ಇದು ಗಾಂಧಿನಗರದ ಪಂಡಿತರ ಅಭಿಪ್ರಾಯ. ಆದ್ರೆ ತಮ್ಮ ಸಾಲು ಸಾಲು ಚಿತ್ರಗಳ ನಡುವೆನೂ Kurukshetra ಕ್ಕೆ ಕಾಲ್ ಶೀಟ್ ಕೊಡ್ತಾರಾ ಅನ್ನೋದು ಸದ್ಯದ ಕುತೂಹಲ. ಆದ್ರೆ ಇಲ್ಲೊಂದು ಡೌಟ್ ಏನಪ್ಪಾ ಅಂದ್ರೆ, Darshan ದ್ವಿಪಾತ್ರ ಅಂತ ಹೇಳಿದ್ದು ಮೊದಲೇ ನಿರ್ಧರಿಸಿದ ಹಾಗೆ Kurukshetra ಚಿತ್ರದಲ್ಲಿ ಕನ್ನಡದ ಸ್ಟಾರ್ ನಟರು ಅಭಿನಯಿಸ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ನಂತರದ ದಿನಗಳಲ್ಲಿ ಅದು ಸಾಧ್ಯವಾಗ್ಲಿಲ್ಲ. ಈ ಮಧ್ಯ Darshan ಅವರೇ ದುರ್ಯೋಧನ ಮತ್ತು ಕರ್ಣನ ಪಾತ್ರ ನಿರ್ವಹಿಸೋದು ಅಂತ ಒಂದು ಆಲೋಚನೆ ಕೂಡ ಮೂಡಿತ್ತು. ಒಂದು ಪಕ್ಷ ಶಿವಣ್ಣ ಈ ಚಿತ್ರಕ್ಕೆ ಸಿಗದೆ ಇದ್ರೆ ಬಹುಶಃ ಕರ್ಣನ ಪಾತ್ರವನ್ನ Darshan ಅವರೇ ನಿರ್ವಹಿಸಿದ್ರು ಆಶ್ಚರ್ಯ ಇಲ್ಲ. ಅಂದ್ರೆ Darshan ಡ್ಯುಯಲ್ ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೊಂಡ್ರು ಆಶ್ಚರ್ಯ ಇಲ್ಲ. ಆಗಸ್ಟ್ ಆರಕ್ಕೆ ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗತ್ತೆ. ಇನ್ನು Kurukshetra ಚಿತ್ರದಲ್ಲಿ Darshan, ರವಿಚಂದ್ರನ್ ಹೊರತುಪಡಿಸಿ ಉಳಿದವರೆಲ್ಲವೂ ಅಂತೆ ಕಂತೆ ಅಂತ ಹೇಳಲಾಗಿದೆ. ಯಾಕಂದ್ರೆ ಇದುವರೆಗೂ ಚಿತ್ರತಂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಹೀಗಾಗಿ ಎಲ್ಲ ಪಾತ್ರಗಳ ಬಗ್ಗೆ ಕ್ಲಾರಿಟಿ ಸಿಗ್ಬೇಕಾದ್ರೆ ಆಗಸ್ಟ್ ಆರರವರೆಗೆ ನಾವು ಕಾಯಲೇಬೇಕು. ನಿಮ್ಮ ಪ್ರಕಾರ ಶಿವಣ್ಣ ಕರ್ಣನ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಾ? ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.